Hi hello friends, welcome to Music Lover Chaitumari YouTube channel. So ನೋಡ್ರಿ, ನಾನು ಕಲ್ಲಂಗಡಿದು ಐಸ್ಕ್ರೀಮ್ ಮಾಡೀನಿ. ಸೊ ಹಂಗೆ ಇದನ್ನು ಯಾವ ರೀತಿ ಮಾಡೀನಿ ಅಂತೇಳಿ ತೋರಿಸ್ತೀನಿ. ಮತ್ತು ಟೇಸ್ಟ್ ಅಂತೂ ಖರೆ ಹೇಳ್ತೀನಿ, ಯಾರಿಗೂ ತೋರಿಸಿಲ್ಲ ಖರೆ, ಇನ್ನು ಸಖತ್ತಾಗೈತಿ. ಒಂಥರ ಬರ್ಫ್ ತಿನ್ನಂಗೆ ಆಗ್ತೈತಿ, ಚಲೋ ಅನ್ಸಾಕ್ತೈತಿ ನನಗಂತೂ ಟೇಸ್ಟ್. ಸೊ ಫ್ಯಾಮಿಲಿಯವ್ರಿಗೆ ಎಲ್ಲರಿಗೂ ಕೊಡ್ತೀನಿ ಮತ್ತು ಟೇಸ್ಟ್ ಹೇಳ್ತೀನಿ, ಟೇಸ್ಟ್ ಕೇಳ್ತೀನಿ. ಮತ್ತು ಹಂಗೆ ಹೇಳ್ಬೇಕಂತಂದ್ರೆ ಇದನ್ನು ಯಾವ ರೀತಿ ಮಾಡಿದ್ನಿ ಅನ್ನೋದನ್ನು ಮನ್ಯಾಗ ಈಸಿಯಾಗಿ ಮಾಡಿ ನಾನಂತೂ ಇದನ್ನು. ಸೊ ಮನ್ಯಾಗ ಯಾವುದು ingredients ಎಲ್ಲ ಹಾಕ್ಲಾರ್ದ ಒಂದು ಒಳ್ಳೆ ರೀತಿಯೊಳಗೆ ಮನ್ಯಾಗ ಇದ್ದಂಥ ಒಂದು ಏನು ಮನ್ಯಾಗ ಏನೇನು ಇರ್ತೈತೆ ನೋಡಿರಿ, ಅದ್ರಿಂತ್ರನ ಮಾಡೀನಿ. ಸೊ ಹೊರ್ಗಿಂದ ಏನೂ ಅಷ್ಟು ಕಾಸ್ಟ್ಲಿ ಆಗಿದ್ದನ್ನು ಏನಾದರೂ ಇದಕ್ಕೆ ತರಿಸಿ ನಾ ಏನೂ ಮಾಡಿಲ್ಲ. ಸೊ ಮನ್ಯಾಗ ಏನು ಇರ್ತೈತೆ ನೋಡಿ ಅದ್ರೊಳಗೆ ಮಾಡೀನಿ. ಆದರೂ ಟೇಸ್ಟ್ ಅಂತೂ ಸಖತ್ತಾಗೈತಿ. ಸೊ ಯಾವ ರೀತಿ ಮಾಡೀನಿ ಅಂಥೇಳಿ ನೀವು ಒಂದು ಸಲ ನೋಡ್ಕೊಂಬರ್ರಿ. ಮತ್ತು ಹಂಗೆ ಮನ್ಯಾಗ ನೀವು ಟ್ರೈ ಮಾಡಿರಿ ಮತ್ತು ಟೇಸ್ಟ್ ನೋಡಿರಿ. ಕರೆ ಟೇಸ್ಟ್ ಅಂತೂ ಕುಲ್ಪಿ ಕುಲ್ಪಿ ಆಗೈತಿ, ಅಷ್ಟು ಚಲೋ ಅನ್ಸಾಕತೈತಿ ನನಗಂತೂ ಇದು.
ಸೊ ಒಂದು ಬೊಗಾನಿ ಒಳಗೆ ಹಾಲು ಕಾಸಾಕಿಟ್ನಿ. ಸೊ ಅಂದ್ರೆ ಒಂದೆರಡು ಕಪ್ಪಿನಷ್ಟು ಹಾಲು ಕಾಯಾಕಿಟ್ಟಿದ್ನಿ. ಸೊ ಅದು ಉಕ್ಕಿ ಬರೋ ಹೊತ್ತಿಗೆ ಸ್ವಲ್ಪ ಅದಕ್ಕೆ ಶುಗರ್ನ ಆ್ಯಡ್ ಮಾಡಿದ್ನಿ. ಸೊ ಯಾವ ರೀತಿ ಇದು ಕಾಯ್ಬೇಕಂತಂದ್ರೆ 2 ಕಪ್ ಇದ್ದ ಹಾಲು ಒಂದು ದೀಡ್ ಕಪ್ನವ್ರಿಗೆ ಅಷ್ಟೇ ಬರ್ಬೇಕು, ಆ ಥರ ಜಾಸ್ತಿನ ಕಾಸ್ಕೋಬೇಕು. ಜಾಸ್ತಿ ಕಾಸ್ಕೊಂಡು ಅದು ನೋಡಿರಿ ಈಗ ತೋರಿಸ್ತೀನಿ ನಾನು. ಸ್ವಲ್ಪ ಹಿಂಗೆ ಕೈ ಗಟ್ಟಿಯಾಗಿ ಬಂದ ಕೈಗೆ ಒಂದು ಸ್ವಲ್ಪ ಎಣ್ಣೆ ಎಣ್ಣೆ ಹತ್ಬೇಕು. ಸೊ ಸುಡ್ತಿತ್ತು. ಸೊ ಹಂಗೆ ಇದು ಮಾಡೀನಿ. ಸೊ ಅದಕ್ಕೆ ಸ್ವಲ್ಪ ಏಲಕ್ಕಿನ ಜಜ್ಜಿ ಸೊ ಮತ್ತು ಹಂಗೆ ಅದಕ್ಕೆ ಆ್ಯಡ್ ಮಾಡಿದ್ನಿ, ಏಲಕ್ಕಿ ಆ್ಯಡ್ ಮಾಡಿದ್ನಿ ಅದು ಕುದಿಯೋ ಹಾಲಿಗೆ. ಸೊ ಹಂಗೆ ಹಾಲು ಇನ್ನಷ್ಟು ಕುದಿಯೋಕೆ ಶುರು ಆಗಿತ್ತು, ಇನ್ನೂ ಸ್ವಲ್ಪ ಕುದೀಲಿ ಅಂತ ಹಂಗೆ ನಾನು ಬಿಟ್ಟಿದ್ನಿ. ಸೊ ಈಗ ನೋಡಿರಿ ಅದು ಕುದ್ದೆಲ್ಲ ಇಷ್ಟ ಆಯಿತು. ಇದನ್ನು ಒಂದು ಬೌಲಿಗೆ ತಗೊಳಕತ್ತೀನಿ ನಾನು. ಹಂಗೆ ಒಂದು ಸಣ್ಣ ಪಾತ್ರೆ ಒಳಗೆ ನೀರು ಹಾಕಿ ಇದು ಸ್ವಲ್ಪ ಬೇಗ ಮಿಲ್ಕ್ ಆರಲಿ ತಣ್ಣಗಾಗಲಿ ಅಂಥೇಳಿ ನೀರು ಹಾಕಿಟ್ನಿ. ಸೊ ಇದು ಆರಿದ ನೆಕ್ಸ್ಟ್ ನಾನು ಇದನ್ನು ಹೋದ ಫ್ರಿಜ್ನಾಗ ಇಟ್ನಿ. ಐಸ್ಕ್ರೀಮ್ ಮಾಡಕ್ಕಂತೇಳಿ ಸಪ್ರೇಟಾಗಿ ಕ್ರೀಮ್ ಸಿಗ್ತಿರ್ತೈತಿ. ಸೊ ನನ್ನ ಹತ್ರ ಅದು ಏನು ಕ್ರೀಮ್ ಗೀಮ್ ಇದ್ದಿದ್ದಿಲ್ಲ. ಸೊ ಅದಕ್ಕೆ ಇದನ್ನ ಒಂದು ಸ್ವಲ್ಪ ಕ್ರೀಮ್ ಥರ ಆಗಲಿ ಗಟ್ಟಿ ಆಗಲಿ ಇದು ಅಂತ ಹೇಳಿ ಕಿಸಿಂದ ಇದನ್ನ ಫ್ರಿಜ್ನಾಗ ಇಟ್ನಿ. ಕಲ್ಲಂಗಡಿ ಕಾಯಿ ಸ್ವಲ್ಪ ದೊಡ್ಡದ ಇತ್ತು, ಒಂದು 2 kg ಆದರೂ ಇತ್ತಂತ ಅನ್ಸುತ್ತೆ ನನ್ನ ಅಂದಾಜಿನ ಪ್ರಕಾರ ಒಂದು 2 kg ಆದರೂ ಇತ್ತು. ಸೊ ಇದ್ರೊಳಗೆ ಒಂದು ಹಾಫ್ನ ಮನೆಯೊಳಗೆ ಎಲ್ಲರೂ ತಿಂದ್ವಿ, ಇನ್ನು ಹಾಫ್ ಉಳ್ದಿತ್ತು. ಸೊ ಅದನ್ನು ಇದನ್ನು ಐಸ್ಕ್ರೀಮ್ ಮಾಡಿದ್ರೆ ಆಯ್ತಂತೆ ಪ್ಲ್ಯಾನ್ ಮಾಡ್ಕೊಂಡು ಐಸ್ಕ್ರೀಮ್ ಮಾಡೋಕೆ ಶುರು ಮಾಡಿದ್ನಿ ನಾನು. ಈಗ ಸ್ವಲ್ಪ ಚಾಕು ಇಂತ್ರ ಅಲ್ಲೇ ಸ್ವಲ್ಪ ನಾನು ಕಲ್ಲಂಗಡಿ ಒಳಗೆ ಗೆರೆಗಳನ್ನ ಹಾಕ್ಕೊಂಡು ಕಟ್ ಮಾಡ್ಬೇಕಂತ ಅಂದ್ಕೊಂಡೆ. ಸೊ ಒಂದೊಂದು ಪೀಸ್ ಕೆಳಗಡೆ ಬೀಳುವಂಗೆ ಅಲ್ಲೇ ಕಟ್ ಮಾಡ್ಕೊಳಕತ್ತಿದ್ನಿ.
ಫೈನಲ್ಲಾಗಿ ಕಲ್ಲಂಗಡಿ ಪೂರ ಖಾಲಿ ಮಾಡ್ಕೊಂಡು ಅದೇನು ಬಿದ್ದಿರ್ತೈತಲ್ಲ ಅದನ್ನು ನೀಟಾಗಿ ಸಣ್ಣಗೆ ಕಟ್ ಮಾಡ್ಕೊಂಡು ಮತ್ತು ತಾಟೊಳಗೆ ಹಾಕ್ಕೊಂಡು ಕಟ್ ಮಾಡ್ಕೊಂಡು. ಕಟ್ ಮಾಡಿರೋದೆಲ್ಲನೂ ಮಿಕ್ಸಿ ಜಾರಿಗೆ ಆ್ಯಡ್ ಮಾಡ್ಕೊಳಕತ್ತೀನಿ ಈಗ. ಸೊ ಇನ್ನು ಮಿಕ್ಸಿಗೆ ಹಾಕ್ಕೊಂಡು ಬರಬೇಕು. ಬೀಜ ಅಂತೂ ಜಾಸ್ತಿ ಇರ್ತಾವೆ. ಸೊ ಆ ಮಿಕ್ಸರ್ ಒಳಗೆ ಆ ಬೀಜ ಸಣ್ಣಾಗಿ ಸಾನ್ಗಿಯಿಂದ ಸೋಸ್ತಿರ್ತೀವಲ್ಲ, ಆವಾಗ ಸಪ್ರೇಟಾಗಿ ಬೇರ್ಪಡಿಸ್ಬೋದು ನಾವು ಅದನ್ನು. ಈಗ ಮಿಕ್ಸಿಯಂತ್ರ ಅದನ್ನು ಜ್ಯೂಸ್ ಆತು ಸಣ್ಣ ಮಾಡ್ಕೊಂಡು. ಸೊ ಕಲ್ಲಂಗಡಿ ಹಣ್ಣು ಸಣ್ಣ ಮಾಡ್ಕೊಂತಲೇ ಜ್ಯೂಸ್ ಆಯಿತು. ಸೊ ಇಷ್ಟ ಆಗೈತೆ ನೋಡಿರಿ ಇದು. ಸೊ ಇದನ್ನು ನಾನು ಅಂದ್ಕೊಂಡು ಅದೇನು ಕಟ್ ಮಾಡಿರ್ತೀವಲ್ಲ ಅರ್ಧ ಭಾಗ ಅದಕ್ಕೆ ಹಾಕಿದ್ರೆ ಆಯ್ತು ಅಂಥೇಳಿ. ಸೊ ಅದ್ರೊಳಗೆ ಸರಿ ಅನ್ಸೋದಿಲ್ಲ, ಬೇಡ ಅಂಥೇಳಿ ಒಂದು ದೊಡ್ಡ ಡಬ್ಬಿನ ತೊಗೊಂಡೀನಿ. ಆ ಡಬ್ಬಿ ಒಳಗೆ ಈಗ ನಾನು ಕಲ್ಲಂಗಡಿ ಜ್ಯೂಸನ್ನ ಸೊ ಅದನ್ನು ಸ್ವಲ್ಪ ಸೋಸ್ಕೊಳಕತ್ತೀನಿ. ಸೊ ಬೀಜ ಅಂತೂ ಜಾಸ್ತಿ ಇರ್ತಾವೆ, ಹಾಗಾಗಿ ಸ್ವಲ್ಪ ಸ್ಪೂನ್ ತೊಗೊಂಡು ಅಳ್ಳಾಡಿಸಿದಾಗ ಇದು ಕೆಳಗಡೆ ಇಳಿತೈತಿ, ಅಂದ್ರೆ ಜಲ್ದಿ ಜಲ್ದಿ ಬರ್ತಿರ್ತೈತಿ ಜ್ಯೂಸೆಲ್ಲ ನೀಟಾಗಿ ಇಳಿತೈತಿ. ಸೊ ಈಗ ಲಾಸ್ಟ್ ನೋಡಿರಿ, ನೀಟಾಗಿ ಎಲ್ಲ ಜ್ಯೂಸ್ ಇಳಿದಿಂದ ಬೀಜಗಳು ಅಷ್ಟೇ ಕಾಣಿಸ್ತಿರ್ತಾವೆ ಅದ್ರೊಳಗೆ. ಸೊ ಬೀಜನ ತೆಗೆದ್ಬಿಡ್ತೀನಿ, ಸೈಡಿಗೆ ಇಟ್ಬಿಡ್ತೀನಿ ಅದ್ರೊಳಗೆ. ಸೊ ಈಗ ನಾವು ಆ್ಯಡ್ ಮಾಡಿ ಇಟ್ಕೊಂಡಂಥ ಫಸ್ಟ್ ನಾನು ಹೇಳಿದ್ನೆಲ್ಲ ಫ್ರಿಜ್ನಾಗ ಇಡ್ತೀನಿ ಅಂಥೇಳಿ. ಸೊ ಸಕ್ಕರೆ, ಹಾಲು, ಏಲಕ್ಕಿ ಈ ಥರ ಎಲ್ಲ ಹಾಕಿ ಕುದಿಸಿಟ್ಟಿದ್ನಲ್ಲ, ಸೊ ಅದನ್ನು ಆ್ಯಡ್ ಮಾಡ್ಕೊಳಕತ್ತೀನಿ ನಾ ಈಗ. ಸೊ ಅದನ್ನು ಆ್ಯಡ್ ಮಾಡ್ಕೊಂಡು ಮತ್ತು ಜ್ಯೂಸನ್ನ ಅದ ಕಂಟೈನರ್ಗೆ ಹಾಕೀನಿ. ಕಂಟೈನರ್ಗೆ ಹಾಕಿ ಅದನ್ನು ಮಿಕ್ಸ್ ಮಾಡಿ ಸೊ ಅದನ್ನು ಒಂದು ಸಲ ಮಿಕ್ಸರ್ಗೆ ಹಾಕ್ಕೊಂಡು ಬನ್ನಿ. ಸೊ ಅದನ್ನೆಲ್ಲ ತೋರ್ಸೋಕ್ಕಾಗಲಿಲ್ಲ, ಮಿಕ್ಸರ್ಗೆ ಹಾಕ್ಕೊಂಡು ಬನ್ನಿ. ಸೊ ಮತ್ತೆ ನಾ ಯಾವ್ದು ಡಬ್ಬದಲ್ಲಿ ಹಾಕಿದ್ದು ನೋಡು, ಮತ್ತು ಅದೇ ಡಬ್ಬಕ್ಕೆ ಅದನ್ನು ವಾಪಸ್ ಆ್ಯಡ್ ಮಾಡಾಕತ್ತೀನಿ ಈಗ. ಸ್ವಲ್ಪ ನೀವು ಗಮನಿಸ್ಬೋದು, ಫಸ್ಟ್ ನಾ ಜ್ಯೂಸ್ ಹಾಕಿದಾಗ ಅದು ರೆಡ್ ಕಲರ್ ಕಾಣಿಸ್ತಿತ್ತು. ಸೊ ಈಗ ಸ್ವಲ್ಪ ಡೌನ್ ಆಗೈತಿ, ಕಲರ್ ಡೌನ್ ಆಗೈತಿ. ಯಾಕಂದ್ರೆ ಮಿಲ್ಕ್ ಅದು ಎಲ್ಲ ಆ್ಯಡ್ ಆಗೈತಿ, ಹಂಗಾಗಿ ಸ್ವಲ್ಪ ಕಲರ್ ಕಮ್ಮಿ ಆಗಿರ್ತೈತಿ. ಸೊ ಒಂಥರ ಶೇಕ್ ಶೇಕ್ ಥರ ಕಾಣಿಸ್ತಿರ್ತೈತಿ, ಮಿಲ್ಕ್ ಶೇಕ್ ಥರ. ನೋಡಿರಿ, ರೆಡ್ ಕಲರ್ ಜ್ಯೂಸ್ ಈ ಕಲರ್ಗೆ ಟ್ರಾನ್ಸ್ಫರ್ ಆಗೈತಿ ಈಗ. ಸೊ ಇದು ಫೈನಲ್ ಆಗಿ ಈ ಕಡೆದೆಲ್ಲ ಮುಗೀತು. ಇನ್ನೇನು ಜ್ಯೂಸ್ ಇದ್ದಿದ್ದನ್ನು ಐಸ್ ಕ್ರೀಮ್ ಮಾಡೋದೊಂದು ಬಾಕಿ ಐತಿ. ಸೊ ಈಗ ಡಬ್ಬ ಎಲ್ಲ ಪ್ಯಾಕ್ ಮಾಡಿ ಫ್ರಿಜ್ನೊಳಗೆ ಇಟ್ಟು ಬನ್ನಿ. ಸೊ ಫ್ರಿಜ್ಜನ್ನ ಒಂದು 12 ಅವರ್ ಇಟ್ಟೀನಿ ನೋಡಿರಿ. 12 ಅವರ್ ಅಂತಂದ್ರೆ ಜಾಸ್ತಿನೇ ಆಗೈತಿ, ಯಾಕಂದ್ರೆ ನಾನು ನೈಟ್ ಮಾಡಕ್ಕೆ ತೊಗೊಂಡಿದ್ನಿ. ಸೊ ಈಗ ಬೆಳಗ್ಗೆನ ತೆಗ್ದೀನಿ ಇದನ್ನು, ಬೆಳಗ್ಗೆ ತೆಗ್ದು ಈಗ ಓಪನ್ ಮಾಡೀನಿ. ಸೊ ಈ ಥರ ಆಗೈತೆ ನೋಡಿರಿ ಗಟ್ಟಿಗೆ.
ಈಗ ನಾನು ಇದನ್ನು ಎಲ್ಲರಿಗೆ ಏನು ಕಟ್ ಮಾಡಂಗಿಲ್ಲ. ಸೊ ಎಲ್ಲರೂ ಬ್ಯುಸಿ ಇದಾರೆ ಅವ್ರವ್ರದೊಳಗೆ. ಸೊ ಹಂಗಾಗಿ ನನಗಂತ ನಾನು ಒಂದು ಪೀಸ್ನ ಕಟ್ ಮಾಡ್ಕೋಬೇಕಂತ ಅಂದ್ಕೊಂಡೆ ಕಟ್ ಮಾಡಾಕ್ತೀನಿ. ಸೊ ಹೆಂಗಂದ್ರೆ ಯಾಕಂದ್ರೆ ಟೇಸ್ಟ್ ಸಕ್ರೆ ಹೇಳಬೇಕು, ಯಾವ ಥರ ಆಗೈತಂತ ಎಲ್ಲರಿಗೆ ತೋರಿಸ್ಬೇಕು ಮತ್ತು ವಿಡಿಯೋ ಮಾಡಾಕ್ತಿದ್ನಿ. ಸೊ ಹಾಗಾಗಿ ನಾನು ಒಂದು ಪೀಸ್ನ ಮಾತ್ರ ಕಟ್ ಮಾಡ್ಕೋತೀನಿ ಈಗ. ಸೊ ಸೈಡೆಲ್ಲ ರೌಂಡಾಗಿ ಕಟ್ ಮಾಡ್ಕೊಂಡು ಇನ್ನೇನಿದ್ರು ಒಂಥರ ತ್ರಿಭುಜದ ಶೇಪ್ ಒಳಗೆ ನಾನು ಕಟ್ ಮಾಡ್ಕೊಳಕತ್ತೀನಿ ಈಗ. ಇದು ಐಸ್ಕ್ರೀಮ್ ಅಂತಂದ್ರೆ ಬೇಗನೆ ಕರಗಿ ಬಿಡುತ್ತಿತ್ತು. ಸೊ ನಾನು ಹೊರಗೆ ತೆಗೆದು ನೋಡಿ ಕರಗಾಗತ್ತಿತ್ತು. ಸೊ ಹಂಗೆ ಕುಲ್ಪಿ ಶೇಪ್ ಒಳಗೆ ಕುಲ್ಪಿ ಥರನೇ ಬಂದೈತಿ. ಅಷ್ಟು ಟೇಸ್ಟ್ ಸಕ್ರೆ ಅಷ್ಟು ಸಖತ್ತಾಗಿರುತ್ತಂತ ಅನ್ಕೋತೀನಿ. ನಿಜ ಬಿಡ್ರಿ, ನಾನು ಫಸ್ಟೇ ತೋರಿಸ್ಬಿಟ್ಟೀನಿ. ಮೇನ್ ಫಸ್ಟಿಗೆ ನಾನು ಟೇಸ್ಟ್ ಎಲ್ಲ ಟೇಸ್ಟ್ ಮಾಡೀನಿ. ಸೊ ಹೆಂಗೈತಂತೆಲ್ಲ ಹೇಳೀನಿ. ಸೊ ನೋಡಿರಿ, ನಾನು ತ್ರಿಭುಜ ಶೇಪ್ ಕಟ್ ಮಾಡ್ಕೊಂಡೆ. ಈಗ ನಾನು ಐಸ್ಕ್ರೀಮ್ ತಿನ್ನುವಂಥ ಟೈಮ, ಐಸ್ಕ್ರೀಮ್ ತಿಂತೀನಿ ಈಗ. ಸೊ ಫ್ಯಾಮಿಲಿಯವ್ರಿಗೆ ಸೈಡಿಗೆ ತೆಗೆದಿಟ್ಟಿನಿ ಹಂಗೆ. ಸೊ ಇವತ್ತಿನ ನಮ್ಮ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ, ಸೊ ಮನೆಯಲ್ಲಿ ಸಿಂಪಲ್ಲಾಗಿ ಮಾಡೀನಿ, ಯಾವುದೇ ರೀತಿ ಅಂತ ಇದಕ್ಕೆಲ್ಲ ಜೇನುತುಪ್ಪ ಹಾಕ್ತಾರೆ, ಗೋಡಂಬಿ ಹಾಕ್ತಾರೆ, ಬಾದಾಮಿ ಹಾಕ್ತಾರೆ. ಸೊ ಇನ್ನೂ ಜಾಸ್ತಿ ingredients ಎಲ್ಲ ಹಾಕ್ತಿರ್ತಾರೆ. ಸೊ ನಾ ಅದು ಯಾವುದನ್ನು ಮಿಕ್ಸ್ ಮಾಡಿಲ್ಲ. ಮನ್ಯಾಗ ಸಿಂಪಲ್ಲಾಗಿ ಎಷ್ಟು ಇರುತ್ತೆ ನೋಡು ಅಷ್ಟರಲ್ಲಿ ಐಸ್ಕ್ರೀಮ್ ಮಾಡೋಕೆ ಟ್ರೈ ಮಾಡಿದ್ನಿ. ಸೊ ನನಗೆ ಇವತ್ತಿನ ಒಂದು ವಿಡಿಯೋ ಕೂಡ ಆಯಿತು. ಸೊ ಇವತ್ತಿನ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಸೊ ಇನ್ನೂ ಹೆಚ್ಚಿನ ರೀತಿಯೊಳಗೆ ನಾನು ಏನಾದರೂ ಟ್ರೈ ಮಾಡೋಕೆ ಟ್ರೈ ಮಾಡ್ತಿರ್ತೀನಿ. ನಿಮ್ಮ ಸಪೋರ್ಟ್ ನಮಗೆ ಬೇಕು. Thank you so much, friends.